ನಮಸ್ಕಾರ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳ್ಳು ಮಂಕುತಿಮ್ಮ ಅಂತ DVG ಅವರು ಹೇಳಿದ್ದಾರೆ. ನಾವು ನಗ್ತಾ ಮತ್ತೊಬ್ಬರನ್ನು ನಗಿಸ್ತಾ ಆ ನಗುವಿನಲ್ಲಿ ನಮ್ಮ ನಗುವನ್ನು ಸೇರಿಸ್ತಾ ಇಡೀ ಒಂದು ವಾತಾವರಣವೇ ನಗುವಿನ ವಾತಾವರಣವನ್ನಾಗಿ ಮಾಡುವಂತಹ ಅಥವಾ ಬಾಳುವಂತಹ ವರವನ್ನು ಹೆಚ್ಚೆಚ್ಚು ನಾವು ಬೇಡಿಕೊಳ್ಬೇಕಂತೆ. ಹೌದಲ್ವ ಸ್ನೇಹಿತರೆ? ನಗು ಅನ್ನುವುದೇ ಹಾಗಲ್ವೇ? ಒಂದು ಮಗು ನಗ್ತಾ ಇದ್ದರೆ ಎಷ್ಟು ಖುಷಿ ಆಗ್ತದೆ, ಹೋಗಿ ಒಮ್ಮೆ ಅದನ್ನು ಮುದ್ದಾಡಬೇಕು ಅಂತ ಅನ್ನಿಸ್ತದೆ. ಅದೇ ರೀತಿ ಒಂದು ತೋಟದಲ್ಲಿ ಒಂದು ಒಳ್ಳೆಯ ಹೂವು ಬಿರಿದು ನಿಂತಿದ್ರೆ, ಅದರ ಕಂಪನ್ನು ಬೀರ್ತಾ ಇದ್ದರೆ ಎಷ್ಟು ಖುಷಿ ಆಗುತ್ತೆ, ಹೋಗಿ ಒಮ್ಮೆ ಆ ಹೂವನ್ನು ನೋಡುವ ಅಥವಾ ಒಮ್ಮೆ ಆ ಹೂವನ್ನು ಮುಟ್ಟಿ ಬರುವ ಅಂಥೇಳಿ. ಅದೇ ಥರ ಮುಖದಲ್ಲಿ ಒಂದು ನಗು ಇದ್ದರೆ ಎಲ್ಲರೂ ನಾವು ಆಕರ್ಷಿಸ್ತೇವೆ, ಎಲ್ಲರೂ ಕೂಡ ನಮ್ಮ ವ್ಯಕ್ತಿತ್ವವನ್ನು ಇಷ್ಟಪಡ್ತಾರೆ. ಅದೇ ಯಾರಿಗೆ ಕಷ್ಟ ಇಲ್ಲ ಹೇಳಿ? ಕಷ್ಟ ಇದೆ ಅಂತ ಸದಾಕಾಲ ಮುಖದಲ್ಲಿ ದುಃಖವನ್ನೇ ಸೂಸ್ತಾ ನಮ್ಮ ದುಃಖವನ್ನು ಮತ್ತೊಬ್ಬರಿಗೆ ಹಂಚಿಕೊಳ್ತಾ ಇದ್ದರೆ ಯಾರು ಕೂಡ ನಮ್ಮನ್ನು ಇಷ್ಟಪಡುವುದಿಲ್ಲ. ಒಮ್ಮೆ ನಮ್ಮ ದುಃಖವನ್ನು ಕೇಳ್ತಾರೆ, ಎರಡು ಬಾರಿ ನಮ್ಮ ದುಃಖವನ್ನು ಕೇಳಬಹುದು. ಆದರೆ ಪ್ರತಿ ಬಾರಿ ನಾವು ದುಃಖವನ್ನೇ ತೋಡಿಕೊಂಡ್ರೆ ಅವರಿಗೂ ಕೂಡ ನಾವು ನೆಗೆಟಿವ್ ಎನರ್ಜಿನ ಪಾಸ್ ಮಾಡಿದಾಗ ಆಗ್ತದೆ. ಅದಕ್ಕಿಂತ ಪಾಸಿಟಿವ್ ಅಥವಾ ಸಕಾರಾತ್ಮಕ ಒಂದು ಶಕ್ತಿಯನ್ನು ಕೊಡಬೇಕಾದ್ರೆ ನಮ್ಮ ಮುಖದಲ್ಲಿ ಒಂದು ನಗು ಇರಬೇಕು. ಅಂತಹ ನಗುವನ್ನು ಜೊತೆಗೂಡಿಕೊಂಡು ಜೀವನದ ಕಷ್ಟಗಳನ್ನೆಲ್ಲ ಮೆಟ್ಟಿ ನಿಲ್ತಾ ಸಾಗಬೇಕು. ಆಗ ಮಾತ್ರ ಜೀವನಕ್ಕೊಂದು ಅರ್ಥ, ಜೀವನ ಒಂದು ಸಾರ್ಥಕತೆಯನ್ನು ಪಡೀತದೆ. ಹಾಗಾಗಿ ಮುಖದಲ್ಲಿ ಸದಾಕಾಲ ಒಂದು ಸುಹಾಸವನ್ನು ಇಟ್ಟುಕೊಂಡು ಬದುಕ ಬಂಡಿಯನ್ನು ಸಾಗಿಸೋಣ. ಏನಂತೀರಿ ಸ್ನೇಹಿತರೆ?